ಒಂದು ಕ್ವಶನ್ ಕೇಳ್ತೀನಿ. ಸಾಮಾನ್ಯವಾಗಿ ಮನೇಲಿ ನಿಂಗೆ ಕೆಲಸ ಮಾಡಕ್ಕೆ ಬರಲ್ಲ, ಅಡುಗೆ ಮಾಡಕ್ಕೆ ಬರಲ್ಲ, ಆ ಅಡುಗೆ ಮಾಡಿ ಸರ್ ಹೇಗೆ ಇಂಟ್ರೆಸ್ಟ್ ಬಂತು?
ಮೊದಲನೇದಾಗಿ ಚಿಕ್ಕವರು ಇರ್ಬೇಕಾದ್ರೆ ನಮ್ಮಮ್ಮ ಕೂಡ ಕೆಲ್ಸಕ್ಕೆ ಹೋಗೋರು ಸರೋವರ್ ಹೋಟೆಲ್ಗೆ ನಮ್ಮ ಅಪ್ಪನೊಟ್ಟಿಗೆ. ನಮಗೇನಾದ್ರು ತಿನ್ನಬೇಕು ಅಂದರೆ ಏನೂ ಸಿಗ್ತಾ ಇರಲಿಲ್ಲ. ಅವಾಗ ಏನೇನೋ ಮಾಡೋಕ್ಕೆ ಶುರು ಮಾಡಿದ್ವಿ. ಅವ್ರು ಮಾಡೋದನ್ನ ನೋಡಿಕೊಂಡು ಕೆಟ್ಟ ಕೆಟ್ಟದಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದು ನಾನು. ಚೂರು ಹುಚ್ಚು ಬಂದಿದ್ದು ಅಲ್ಲಿಂದ. ಆಮೇಲೆ ಕಲಿತೆ. ನನಗೆ ಫಸ್ಟು ಟ್ರೈ ಮಾಡಿದ್ದೆ ಅಂದರೆ ನಂಗೆ ಕಟ್ಲೆಟ್ ತುಂಬ ಇಷ್ಟ ಆವಾಗ.
ಹ್ಞೂ ಹ್ಞೂ
ಸೊ ಕಟ್ಲೆಟ್ ಮಾಡ್ಕೊಬೇಕು ಅಂತ ಹೋಗಿ ಅವ್ರು ಮಾಡೋದನ್ನ ನೋಡಿ ಮಾಡಿ ಅದು ಕಲ್ಕಿನ ಗಟ್ಟಿಯಾಗಿತ್ತು ಫಸ್ಟ್ ಅಟೆಂಪ್ಟ್. ಸೊ ಅಲ್ಲಿಂದ ಆಸಕ್ತಿ ಬಂದು ಏನು ಮಾಡಬೇಕು ಮಾಡಬೇಕು ಅಂತ ಬಂದಮೇಲೆ ಸರೋವರ್ ಹೋಟ್ಲಲ್ಲಿ ಕಲಿತೆ. ಆಮೇಲೆ ಎಷ್ಟೋ ಸಲ ಇನ್ನೊಂದು ನಂದು ಕಾಲೇಜು ಸ್ಕೂಲ್ ದಿನಗಳಲ್ಲಿ ನನಗೆ ರಜಾ ಇಲ್ಲ. ರಜಾ ಇದ್ದಿದ್ದು ಸ್ಕೂಲು ಕಾಲೇಜಿಗೆ ಹೋಗಬೇಕು, ರಜಾ ಇದ್ದರೆ ಸ್ಟ್ರೇಟ್ ಸರೋವರ್ ಹೋಟ್ಲಿಗೆ ಬಂದು ಕೆಲಸ ಮಾಡಬೇಕು.
ಹ್ಞೂ
ಸೊ ನನಗೆ ಸ್ಕೂಲು ಕಾಲೇಜ್ ದಿನಗಳಲ್ಲಿ ಹಾಲಿಡೇ, ಫ್ರೆಂಡ್ಸು, ಹೊರಗಡೆ ಹೋಗು, ಇದ್ಯಾವುದು ಬಿಟ್ಟಿಲ್ಲ ನನಗೆ ನಮ್ಮ ತಂದೆ. ನನಗೆ ಫ್ರೆಂಡ್ಸೇ ಇಲ್ಲ ಆ್ಯಕ್ಚುಲಿ ಆ ಟೈಮಲ್ಲಿ. ಸ್ಟ್ರೇಟ್ ಕೆಲಸ, ಅಲ್ಲಿ ಹೋಗಬೇಕು, ಟೂರಿಸ್ಟ್ ಬಸ್ಗಳು ಬರಬೇಕು, ಬರೋದು ಆ ಟೈಮಲ್ಲಿ ಹೆಲ್ಪ್ ಮಾಡಿ ಅನ್ನ ಬಡಿಸೋದು ಅದೆಲ್ಲ ಮಾಡಬೇಕಿತ್ತು. ಸೊ ಇದ್ದಿದ್ದೇ ಅಡುಗೆ ಮನೆಯಲ್ಲಿ ಬೇಸಿಕ್ಲಿ. ಸೊ ಹಾಗೇ ಬಂದ್ಬಿಡ್ತು. ನನ್ನ ಅಡುಗೆನೇ ನನ್ನ ಫ್ರೆಂಡ್ ಮಾಡ್ಕೊಂಬಿಟ್ಟೆ ಅಷ್ಟೇ. ಇವತ್ತಿಗೇನಾಗುತ್ತೆ, ಖುಷಿ ಖುಷಿಯಲ್ಲಿ ಮಾಡ್ತೀನಿ ಅದನ್ನೆಲ್ಲ. ತುಂಬ ಖುಷಿ ಇಲ್ಲ ಮ್ಯಾಮ್. ಆ್ಯಕ್ಚುಲಿ ತಿನ್ಸೋದ್ರಲ್ಲಿ ಇದೆಯಲ್ಲ ಅದು, ನಾನು ತಿನ್ನೋಕ್ಕೋಸ್ಕರ ಮಾಡಲ್ಲ, ನಾನು ತಿನ್ಸೋಕ್ಕೋಸ್ಕರ ಮಾಡ್ತೀನಿ. I think ಅದ್ರಲ್ಲಿ ಸಿಗೋ ಖುಷಿ ತುಂಬ ಒಂಥರ ಬೇರೆ ಲೆವೆಲ್ ಅದು.
ಎಸ್ ಸರ್, ನಾನು 2 ಕ್ವಶನ್ ಕೇಳ್ತೀನಿ, ಕ್ವಿಕ್ಕಾಗಿ ಆನ್ಸರ್ ಹೇಳಿ ಸರ್. I don't know ನೀವು ಹೇಗೆ ತಗೊಂತೀರಾ ಅಂತ ನಂಗೆ ಗೊತ್ತಿಲ್ಲ, ಆದರೂ ಕೇಳ್ತೀನಿ. ನೆಕ್ಸ್ಟು ವರ್ಷ ಬಿಗ್ ಬಾಸ್ ಸೀಸನ್ 12ಗೆ ಸುದೀಪ್ ಸರ್ನ ನೋಡ್ಬೋದಾ
ಹಾಂ, ನೋಡ್ಬೋದು.
ಹೋಸ್ಟ್ ಆಗಿ?
ನೀವು ಕ್ವಿಕ್ ಆನ್ಸರ್ ಹೇಳಿದ್ರೆ ಕ್ವಿಕ್ ಆನ್ಸರ್ ಕೊಟ್ಟಿದ್ದೀನಿ.
ಸರ್
ಇದು ಎರಡನೇ ಕ್ವಶನ್ ಬರುತ್ತೆ ಅವಾಗ.
ಇಲ್ಲ,
ನೆಕ್ಸ್ಟ್ ಕ್ವಶನ್ ಕ್ವಿಕ್ಕಾಗಿ ಕೊಟ್ಟಾಯ್ತು ನಾನು.
ಓಕೆ, ಹೋಸ್ಟ್ ಆಗಿ ನೋಡ್ಬೋದಾ ಸರ್ ಬಿಗ್ ಬಾಸ್ ಅಲ್ಲಿ?
ಯಾವುದ್ರಲ್ಲಿ? ಅದು 4 ಮೂರನೇ ಕ್ವಶನ್ ಆಯ್ತು. ಎರಡು ಕ್ವಶನ್ಗೆ ಉತ್ತರ ಕೊಟ್ಟಿದ್ದೀನಿ ನಾನು.
Okay sir,
ಆಗೋದೆಲ್ಲ ಆಗೋ ಟೈಮಿಗೆ ಆಗಲಿ ಉತ್ತರಗಳು ಸಿಗ್ತವೆ.
okay.